Hi viewers, welcome back to my YouTube channel. ಹಾಗೆ ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ಹೇಗಿತ್ತು ಈ ವ್ಲಾಗು ಅಂತಂದು ಹೇಳ್ಬಿಟ್ಟು. ಇವತ್ತಿನ ವ್ಲಾಗು ಬಂದು ದಸರಾ ಹಬ್ಬದ ದಿನದ್ದು ವ್ಲಾಗ್ ಆಗಿರುತ್ತೆ. ಹಿಂದಿನ ದಿನ ಅಂದರೆ ಆಯುಧ ಪೂಜೆ ದಿನ ನಾವೇನಾಗಿ ಮೊಸರನ್ನ ಎಡೆ ಮಾಡ್ತೀವಿ ಮತ್ತು ಖಾರ ಮಂಡಕ್ಕಿ ಎಲ್ಲ ಇಟ್ಬಿಟ್ಟು, ಇವತ್ತಿಂದು ಏನು ಬ ಅಂಬು ದಿನ ಬಂದುಬಿಟ್ಟು ನಾವು ಪಾಯಸ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತೀವಿ. ಇದು ವಿಡಿಯೋ ಏನಾಗಿದೆ ಅಂದರೆ, ನಾನು ಫುಲ್ ನಾರ್ಮಲಾಗಿರೋ ಮಾತಾಡಿರೋದು ವಾಯ್ಸನ್ನೇ ಮಾಡಿಬಿಟ್ಟಿದ್ದೆ. ಅದು ಚೆನ್ನಾಗಿತ್ತು. ಹಾಕಿದ್ದು ಏನಾಗಿದೆ ಅಂದರೆ, ಎಡಿಟ್ ಮಾಡ್ಬೇಕಾದ್ರೆ ಎಲ್ಲ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಮತ್ತು ಅದನ್ನೇ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನಾನೇ ನಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಬಿಟ್ಟು ನಾರ್ಮಲ್ ವಾಯ್ಸನ್ನೇ ಅಡುಗೆ ಮಾಡ್ಬೇಕಾರೆಲ್ಲ ನೀಟಾಗಿ ವಾಯ್ಸೆಲ್ಲ ಮಾಡಿದ್ದೆ ನಾನು. ಅದನ್ನೇ ಆಗಲೇ ಡೈರೆಕ್ಟಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತಿಂದು ವೀಡಿಯೋದಲ್ಲಿ ಈ ಥರ ಆಗ್ಬಿಡ್ತು. ಸಖತ್ ಬೇಜಾರಾಗೋಯ್ತು. ಏನು ಮಾಡೋದು, ಅದನ್ನೇ ಮತ್ತೆ ಎಡಿಟ್ ಮಾಡಬೇಕು ಅಂದರೆ ಒಂದು ಮೂರು ಅವರ್ ಬೇಕು ನನಗೆ, ಎರಡರಿಂದ ಮೂರು ಅವರ್ ಬೇಕಾಗುತ್ತೆ ಎಡಿಟ್ ಮಾಡೋಕ್ಕೆ. ಹಾಗಾಗಿ ಮತ್ತೆ ಎಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅಂತ ಮತ್ತೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬಂದುಬಿಟ್ಟು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಮಕ್ಕಳಿಗೆಲ್ಲ ಹಾಲು ಮಾಡಿಕೊಟ್ಟು ನಾವು ಕೂಡ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ವಿ. ಹಾಗೆ ಕೆಲಸ ಒಂದೊಂದು ಸರಿ ಹಂಗೆ ಕೆಲಸ ಮಾಡೋಕ್ಕೂ ಬೇಜಾರಾಗ್ಬಿಡುತ್ತೆ. ಸುಮ್ಮನೆ ಏನು ಮಾಡೋದಪ್ಪ ಅಂತೇಳ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಹಾಗೆ ಹರಟೆ ಹೊಡ್ಕೊಂಡು ಬೆಳಿಗ್ಗೆನೇ ಏನು ಮಾಡೋದು, ಹಬ್ಬ ಅಂದ್ರೂ ಸುಮ್ಮನೆ ಕೂತ್ಕೊಂಡು ಬೇಜಾರಾಗ್ಬಿಡ್ತು. ಡೈಲಿ ಇದೆಯಲ್ಲಪ್ಪ ಕೆಲಸ ಅನ್ನಂಗೆ ಆಗ್ಬಿಡ್ತು. ಹಂಗಾಗಿ ಇವಾಗೆಲ್ಲ ಕಸನೆಲ್ಲ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಟೈಮ್ ಬಂದುಬಿಟ್ಟು ಏಳುವರೆ ಆಗಿದೆ. ಇದು ಸಂಧಿಯಲ್ಲೆಲ್ಲ ಏನೇನೋ ಮಕ್ಕಳು ಬುಕ್ಕು ಪೆನ್ಸಿಲ್ ಎಲ್ಲ ಬೀಳಿಸ್ಬಿಟ್ಟಿದ್ರು. ಆ ಸ್ಕ್ರೀನ್ ಕೂಡ ಹಾಕಕ್ಕೆ ಬರ್ತಾಯಿರಲಿಲ್ಲ. ಹಂಗಾಗಿ ಸರ್ಸೋಕ್ಕೆ ಹೋಗ್ತಾಯಿದ್ವಿ ಇಬ್ಬರು ಕೈಲಿ. ನನ್ನ ಕೈಲಂತೂ ಆಗಲೇ ಇಲ್ಲ, ಅಷ್ಟು ಭಾರ ಇದೆ ಅದು. ಸರ್ಸೋಕ್ಕೆ ಆಗ್ತಾರಲ್ಲ, ನಮ್ಮನೆಯವ್ರು ಬೇರೆ ಸ್ನಾನಕ್ಕೆ ಹೋಗಿದ್ರು. ಹಂಗಾಗಿ ನಾವೇ ಸರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಫೈಟ್ ಮಾಡ್ತಾಯಿದ್ವಿ. ಕಸಲೆಲ್ಲ ಗುಡಿಸ್ಬಿಟ್ಟು ಹಿಂದಕ್ಕೆ ತಳ್ಳೋಣ ಅಂತಂದು ಹೇಳ್ಬಿಟ್ಟು. ನೋಡೋಕೆ ಮಾತ್ರ ಕುಶನಿದು ಸಿಕ್ಕಾಪಟ್ಟೆ ಭಾರ ಇತ್ತು, ಸರ್ಸೋಕೆ ಕೂಡ ಆಗ್ತಾಯಿರಲಿಲ್ಲ. ಅಂತೂ ಏನಾನ ಮಾಡಿ ಕೊನೆಗೆ ಸ್ವಲ್ಪ ಸರ್ಸ್ಬಿಟ್ಟು ಎಲ್ಲ ತೆಕ್ಕೊಂಡು ಕಸ ಗುಡಿಸ್ಕೊಳ್ತಾ ಇದ್ವಿ. ಬೇಡ ಕಣಂದ್ರೆ ಅವನು ಬರ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಸೇರ್ಕೊಂಡು ಏನಾನ ಮಾಡಿ ಎತ್ತಿದ್ವಿ.
ಅಷ್ಟರಲ್ಲಿ ಮಕ್ಕಳು ಕೂಡ ಸ್ನಾನ ಮಾಡ್ಕೊಂಬಂದರು ಇಬ್ಬರೂ. ಹಾಗೆ ಹೋಮ್ವರ್ಕ್ ಬರೆಯ ಕೊಟ್ಟಿದ್ದೆ, ಇಲ್ಲಾಂದರೆ ಸಖತ್ ಗಲಾಟೆ ಮಾಡ್ತಾರೆ ಇವರು. ಹಂಗಾಗಿ ನಾನು ಸ್ವಲ್ಪ ನ್ಯೂಸ್ ನೋಡ್ಕೊತ ಮಕ್ಳಿಗೆ ಬರೆಯೋಕೆ ಕೊಟ್ಟಿದ್ದೆ, ಬೇಗ ಬೇಗ ಬರೀರಿ ಅಂತಂದು ಹೇಳ್ಬಿಟ್ಟು. ಅವ್ರು ಎಲ್ಲಿ ಬರ್ಕೊತಾರೆ, ಆದರೆ ಅವ್ರು ಗಲಾಟೆ ತಡೆಯೋಕ್ಕಾಗ್ಲಾರ್ದೇ ಬರೆಯೋಕೆ ಕೊಟ್ಬಿಡ್ತೀನಿ. ಹಂಗಾದ್ರೂ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಜಗಳ ಮಾಡ್ಕೊತಾರೆ. ಅದಕ್ಕೆ ಬೇಗ ಬರ್ಕೊಂಡ್ರಲ್ಲ ಟಿ ವಿ ಆಫ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಅವರಿಗೆ ಸ್ವಲ್ಪ ಏನು ಕಾರ್ಟೂನ್ ಇದೆಲ್ಲ ಅದನ್ನ ಹಾಕ್ಕೊಟ್ಟು ಬರೆಯೋಕೆ ಕೊಟ್ಟಿದ್ದೆ. ಇವಾಗ ನಮ್ಮ ಯಜಮಾನ್ರು ಬಂದು ಪೂಜೆ ಮಾಡ್ತಾಯಿದ್ರು. ನಾನು ಕೂಡ ಸ್ನಾನ ಮಾಡ್ಕೊಂಬಂದು ಆಯಿತು. ನಾನದೇ ನಾರ್ಮಲಾಗಿ ಮಾತಾಡೋಣ ಅಂತಂದು ಹೇಳ್ಬಿಟ್ಟು ನಾರ್ಮಲ್ ವಾಯ್ಸ್ ಹಾಕಿದ್ದೀನಿ. ಏನು ಮಾಡಲಿ, ಅದೆಲ್ಲ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಪೂಜೆಗೆಲ್ಲ ಹೂವೆಲ್ಲ ತೊಗೊಂಬಂದ್ಬಿಟ್ಟಿದ್ವಿ. ಮಾ ಒಂದು ಎರಡು ದಿನ ಹಿಂದೆನೇ ತಂದಿದ್ದೆ. ಇದೇನಾಗುತ್ತೆ, ಫ್ರಿಜ್ಜಲ್ಲಿ ನೀರೆಲ್ಲ ಬಿದ್ದುಬಿಟ್ಟು ಹೂವು ಕೊಳ್ತೋಗುತ್ತೆ, ಕೊಳ್ತೋಗಿರೋ ಥರ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಕಾಟನ್ ಒಂದು ಕರ್ಚಿಪ್ ಇದೆಯಲ್ಲ, ಆ ಕರ್ಚಿಪ್ ಒಳಗಡೆ ಹಾಕಿ ಎತ್ತಿಡ್ತೀನಿ. ಅದೇನು ಏನಾಗುತ್ತೆ, ಕೊಳೆತೆಲ್ಲ ಹೋಗಲ್ಲ, ಚೆನ್ನಾಗಿರುತ್ತೆ ಹೂವು ಮಾತ್ರ. ಹಂಗಾಗಿ ಈಗ ಒಂದು ಬಟ್ಟೆಯಲ್ಲಿ ಹಾಕಿಟ್ಟಿದ್ದೆ. ಇವಾಗ ನಾನು ಬೆಳಿಗ್ಗೆ ಬಂದ ತಕ್ಷಣವೇ ಸ್ನಾನ ಮಾಡ್ಕೊಂಬಂದು ಗೋಧಿ ಮತ್ತು ಹೆಸ್ರುಬೇಳೆ ಎಲ್ಲ ಹಾಕ್ಬಿಟ್ಟು, ಕಡಲೆಬೇಳೆ ಮತ್ತು ಅರ್ಶಿಣದೆಲೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೆ. ಹಾಗೆ ಅನ್ನ ಕೂಡ ಮಾಡಿಟ್ಟು ಹೆಸ್ರುಬೇಳೆಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಹಂಗಾಗಿ ನಾನು ರೆಗ್ಯುಲರ್ ನಾರ್ಮಲ್ ವಾಯ್ಸ್ ಇದೆ ಅಂತ ಹೇಳ್ಬಿಟ್ಟು ಆ ಥರ ಮಾತು ಮಾತಾಡಿದ್ದೀನಿ. ಮತ್ತು ಎಲ್ಲ ಕಟ್ ಮಾಡೋಕ್ಕೂ ತುಂಬ ಟೈಮ್ ಆಗುತ್ತೆ ಅಂತ ಹೆಂಗಿದೆ ಹಂಗೆ ಹಾಕ್ಬಿಟ್ಟಿದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಇದಿಷ್ಟನ್ನು ಬೇಯಿಸಿಟ್ಕೊಂಡಿದ್ನಲ್ಲ, ಗೋ ಗೋಧಿ ನುಚ್ಚು ಮತ್ತು ಹೆಸ್ರುಬೇಳೆದ ಅನ್ನ ಹಾಕ್ಬಿಟ್ಟು ಅದು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಬೆಲ್ಲದ್ದು ಕರಗಿಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಲ್ಲ ಕರಗಿಸಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ತೊಗೊಂಡಿದ್ದೀನಿ. ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ಇದೆ. ಬೆಲ್ಲ ಕೂಡ ಒಂದು ಅರ್ಧ ಕೆ ಜಿ ಇಟ್ಬಿಟ್ಟು ಪಾಕ ಮಾಡ್ಕೊತಾ ಇದ್ದೀನಿ ನಾನಿವಾಗ. ನೋಡಿ, ಇವಾಗ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಈ ಸರಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಸ್ರುಬೇಳೆ ಸೇರಿಸ್ಕೊಂಡಿದ್ದೀನಿ. ಗೋಧಿ ನುಚ್ಚೇನಿದೆ ಅದಕ್ಕೆ ಒಂದು ಹಿಡಿಯುವಷ್ಟು ಹೆಸ್ರುಬೇಳೆ, ಕಡಲೆಬೇಳೆ, ಅರ್ಶಿಣದ ಎಲೆ ಮತ್ತು ಗೋಧಿ ನುಚ್ಚಲ್ಲಿ ಏನಿದೆ ಅದನ್ನು ಹಾಕ್ಕೊಂಬಿಟ್ಟು ಒಂದು ನೀರು ಹಾಕ್ಬಿಟ್ಟು ಏನು ಎಷ್ಟು ಬೇಕಷ್ಟು, ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು. ಗೋಧಿ ಬೇಕು, ನೀರು ಜಾಸ್ತಿ ಬೇಕಾಗುತ್ತೆ. ಅದನ್ನ ಬೇಯಿಸಿಟ್ಕೊಂಡು ಒಂದು ಎರಡು ವಿಷಲ್ ಹಾಕ್ಕೊಂಡು ಇಟ್ಕೊ ಇಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಾನು ಬೆಲ್ಲ ಏನು ಪಾಕ ಮಾಡಿಕೊಂಡಿದ್ದೆಲ್ಲ ಅದ್ರಿಗೆ ಜೊತೇಲಿ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಪಾಯಸದಲ್ಲಿ ಇಷ್ಟಪಡೋದಂದರೆ ಗೋಧಿ ಪಾಯಸನೂ ಸ್ವಲ್ಪ ಜಾಸ್ತಿ ಇಷ್ಟಪಡೋದು ನಮ್ಮ ಅತ್ತೆಯವರೆಲ್ಲ. ಹಂಗಾಗಿ ಗೋಧಿ ಪಾಯಸ ಮಾಡಿದ್ದೆ. ಇವಾಗ ನಾನು ಪಾಯಸಕ್ಕೆ ಬಾದಾಮಿ ಹಾಕ್ಕೊತಾ ಇದ್ದೀನಿ, ಒಂದು ಎಂಟು ಬಾದಾಮಿ, ಆಮೇಲೆ ಸ್ವಲ್ಪ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಣ ಕೊಬ್ಬರಿ ಇಲ್ದಿರೋದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಸೋಂಪು ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರ್ತದೆ, ಜಾಸ್ತಿ ಹಾಕ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೋಂಪು ಕಾಳು ಹಾಕೋ ಚೆನ್ನಾಗಿ ಘಮ ಬರುತ್ತೆ, ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು.
ಆಮೇಲೆ ನೋಡಿ, ಇದಿಷ್ಟನ್ನು ರುಬ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಬಾದಾಮಿ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಸಾರಿ ಒಂದು ಎಂಟರಿಂದ ಹತ್ತು ಬಾದಾಮಿ ಹಾಕ್ಕೊಂಡು ಕೊಬ್ಬರಿ, ಏಲಕ್ಕಿ ಮತ್ತು ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಗೋಡಂಬಿ ಪಾಯಸದಲ್ಲಿ ಹಾಕಲ್ಲ, ಹುರಿಯೋಕೆ ಹಾಕಲ್ಲ, ನಾನು ಜಾಸ್ತಿ ರುಬ್ಬಕ್ಕೆ ಹಾಕೋದು. ಸುಮ್ಮನೆ ಹುರಿಯೋದ್ರಲ್ಲಿ ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರಲ್ಲ, ಏನು ತಿನ್ನೋಕ್ಕಷ್ಟೇ ಸಿಗುತ್ತೆ. ರುಬ್ಬಕ್ಕೆ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೈತೆ ಪಾಯಸ. ಹಂಗಾಗಿ ನಾನು ರುಬ್ಬಕ್ಕೆ ಜಾಸ್ತಿ ಹಾಕ್ತೀನಿ. ತುಪ್ಪದಲ್ಲಿ ಹುರಿದು ಹಾಕೋದಕ್ಕೆ ಮಾತ್ರ ಕಡಿಮೆ ತೊಗೊತೀನಿ. ನೋಡಿ, ಎಷ್ಟನ್ನು ಹುರ್ಕೊಂಡು ಹಾಕಿ ರುಬ್ಕೊಂಡು ಹಾಕೊಂಡಿದ್ದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ನಾನು ಆವಾಗಲೇ ಬರೀ ಏಲಕ್ಕಿ ಮಾತ್ರ ಮಿಕ್ಸಿಗೆ ಹಾಕೊಳಕ್ಕೆ ಹಾಕಿದ್ದು, ಶುಂಠಿ ಹಾಕಿರಲಿಲ್ಲ. ಇದು ಸಪ್ರೇಟಾಗಿ ಶುಂಠಿ ಪುಡಿ ಮಾಡ್ಕೊಂಡಿದ್ದಿಲ್ಲ, ಸ್ವಲ್ಪ ಶುಂಠಿ ಪುಡಿ ಉಪ್ಪು ಹಾಕೊಂಡು ಸೇರಿಸ್ಕೊಂಡಿದ್ದಿಲ್ಲ. ಇದಕ್ಕೆ ಏನು ದ್ರಾಕ್ಷಿ ಗೋಡಂಬಿನ ಮತ್ತು ಹುರಿದು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಿಲ್ಲ, ಅದು ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಪಾಯಸ ಮಾತ್ರ. ಸ್ವಲ್ಪ ಹೆಸರುಬೇಳೆ ಸೇರಿಸಿ ಹಾಕೊಂಡಿದ್ದರಿಂದ ಹಾಗೆ ಸೋಂಪು ಕಾಳು ಹಾಕೊಂಡಿದ್ದೆಲ್ಲ ತುಂಬ ಚೆನ್ನಾಗಿ ಬಂದುಬಿಟ್ಟಿತ್ತು ಪಾಯಸ ಮಾತ್ರ, ಸೂಪರಾಗಿತ್ತು. ಒಂದ್ಸರಿ ಟ್ರೈ ಮಾಡಿ, ಹೆಸರುಬೇಳೆ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಪಾಯಸ. ಇವಾಗ ನಾನಿಲ್ಲಿ ಟೊಮೆಟೊ ಹಣ್ಣು ಸಾಂಬಾರು ಮಾಡೋಣ ಅಂತಂದೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ ಹಾಕೊಂಡು, ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿಬಿಟ್ಟು ಕೊಬ್ಬರಿ ತುರಿ ಹಾಕ್ಕೊಳ್ರಿ. ನಾನಿಲ್ಲಿ ಸ್ವಲ್ಪ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಹಸಿ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಕ್ವಿಕ್ಕಾಗಿ ಬೇಗನೆ ಆಗುತ್ತೆ ಸಾಂಬಾರು, ಟೇಸ್ಟು ಕೂಡ ಸೂಪರಾಗಿರುತ್ತೆ ಅನ್ನಕ್ಕೆ ಮಾತ್ರ. ನಾನಿಲ್ಲಿ ಒಂದು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಇನ್ನೊಂದು ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಾಕ್ಕೊತೀನಿ, ಮತ್ತು ಇನ್ನೊಂದು ಟೊಮೆಟೊ ಹಣ್ಣು ಒಗ್ಗರಣೆ ಹಾಕ್ಕೊತೀನಿ. ಒಂದು ಎರಡು ಟೊಮೆಟೊ ಹಣ್ಣು, ಮೂರು ಟೊಮೆಟೊ ಹಣ್ಣು ಹಾಕೊಂಡ್ರು ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ಇವಾಗ ನಾನು ಎರಡು ಟೊಮೆಟೊ ಹಣ್ಣು ಹೆಚ್ಚಕ್ಕೆ ಹಾಕ್ಕೊಂಡು ಒಂದು ಟೊಮೆಟೊ ಹಣ್ಣು ಸಾರಿ ಎರಡು ಟೊಮೆಟೊ ಹಣ್ಣು ರುಬ್ಬಕ್ಕೆ ಹಾಕ್ಕೊಂಡು ಒಂದು ಟೊಮೆಟೊ ಹಣ್ಣನ್ನ ಒಗ್ಗರಣೆಗೆ ಹಾಕ್ಕೊತೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು. ಇದು ಜಾಸ್ತಿ ಆಯಿತು ಜಾರಲ್ಲಿ, ತುಂಬ ಗ್ರೈಂಡ್ ಮಾಡೋಕ್ಕೆ. ನಾನು ಮಾಡೋಕೆ ಹೋಗ್ಬಿಟ್ರೆ ಗೊತ್ತಲ್ಲ, ಕ್ಯಾಪಲ್ಲಿಂದ ಆಚೆ ಬಂದುಬಿಡುತ್ತೆ, ಮತ್ತು ಡಬಲ್ ಕೆಲಸ ಆಗುತ್ತೆ. ಹಂಗಾಗಿ ಮತ್ತೆ ನಾನು ದೊಡ್ಡ ಜಾರಿಗೆ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಪುಡಿ, ನಿಮಗೆ ಖಾರಾಗೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಬೇಕಾಗುತ್ತೆ ಖಾರನ. ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ಖಾರನ. ಇದು ಆಚೆ ಖಾರ ಪುಡಿ ಇರೋದ್ರಿಂದ ಸಖತ್ ಖಾರ ಇರುತ್ತೆ, ಹಂಗಾಗಿ ನಾನು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಹಾಕೊಬೋದು. ಇದು ಬಂದುಬಿಟ್ಟು ಹಳದಿ ಸಾಂಬಾರು ಪುಡಿ. ಹಳದಿ ಸಾಂಬಾರು ಪುಡಿ ಅಂತ ಯಾಕೆ ಹೇಳ್ತೀನಿ, ನಮ್ಮ ಕಡೆ ನಮ್ಮ ಸಾಂಬಾರು ಪುಡಿಯಲ್ಲಿ ಖಾರ ಮತ್ತು ಸಾಂಬಾರು ಪುಡಿ ಎರಡೂ ಮಿಕ್ಸ್ ಇರುತ್ತೆ. ಹಾಗಾಗಿ ನಾನು ಇದು ಹಳದಿ ಸಾಂಬಾರು ಪುಡಿ ಬರೀ ಸಪ್ರೇಟಾಗಿ ಮಾಡ್ಕೊಂಡಿರ್ತೀನಿ, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು ಎರಡು ಸ್ಪೂನಷ್ಟು, ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ವಿಡಿಯೋ ಹಾಕಿದರೆ ನನಗೆ ಒಂಥರ ಅನಿಸ್ತಾ ಇದೆ, ಯಾಕೆಂದರೆ ಅಷ್ಟು ನಾನು ನಾರ್ಮಲ್ ವಾಯ್ಸ್ ಕೊಟ್ಬಿಟ್ಟು ಮಾಡಿದ್ದೆ, ಹಂಗಾಗಿ ಈ ಥರ ಎಡಿಟಿಂಗ್ ಮಾಡಿದ್ದೀನಿ. ತುಂಬ ಚೆನ್ನಾಗೆಲ್ಲ ವಾಯ್ಸ್ ಕೊಟ್ಬಿಟ್ಟು ಮಾಡಿದ್ದೆ ನಾನು, ಬೇಜಾರಾಗಿ ಹೋಗ್ತಾಯಿದೆ ನನಗೆ ಎಡಿಟಿಂಗ್ ಮಾಡ್ಬೇಕಾದ್ರೆ. ಏನೆಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಹುಣ್ಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಎರಡು ಟೊಮೆಟೊನು ಹಾಗೆ ಸ್ವಲ್ಪ ಹುಣ್ಸೆಹಣ್ಣು ಸೇರಿಸ್ಕೊಂಡ್ಬಿಟ್ಟು ಮಿಕ್ಸಿ ಹಾಕ್ಕೊಂಡ್ಬಿಟ್ರೆ ಇಷ್ಟೇ, ಸಾಂಬಾರಿಗೆ ಇನ್ನೇನು ಹಾಕೋದೇನು ಬೇಕಾಗಲ್ಲ. ಹಾಗಾಗಿ ಸ್ವಲ್ಪ ನಾನು ಇವಾಗ ಒಗ್ಗರಣೆ ಕೊಟ್ಟಿದ್ದೀನಿ ಪಾತ್ರೆಗೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಕರಿಬೇವು ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಯಿತು. ನೋಡಿ, ನಮ್ಮ ಮನೇಲಂತೂ ಕಿಟಕಿನೇ ತೆಗಿಯಂಗಿಲ್ಲ, ಯಾಕೆಂದರೆ ಅಷ್ಟು ನೇರವಾಗಿ ಗಾಳಿ ಬರೋದ್ರಿಂದ ಹೊಗೆ ಎಲ್ಲ ಈ ಕಡೆಯೇ ಬಂದುಬಿಡುತ್ತೆ ಗಾಳಿಗೆ. ಹಂಗಾಗಿ ಕಿಟಕಿ ಅಂತ ಯಾವಾಗಲೂ ಹಾಕ್ಕೊಂಡೇ ಇರಬೇಕು. ಒಂದು ಕಿಟಕಿ ಮಾತ್ರ ತೆಗಿತೀನಿ. ಕಿಟಕಿಗಳೆಲ್ಲ ಕ್ಲೋಸ್ ಮಾಡಿ ಎಕ್ಸಿಟ್ ಫ್ಯಾನ್ ಹಾಕಿದರೆ ಮಾತ್ರ ಮೇಲ್ಗಡೆ ಗಾಳಿ ಹೋಗ್ಬಿಡುತ್ತೆ. ಕಿಟಕಿ ಎಲ್ಲ ತಕ್ಕೊಂಡ್ರೆ ಅದು ಫ್ಯಾನ್ ಹಾಕಿದ್ದೆ ವೇಸ್ಟ್ ಆಗುತ್ತೆ, ಹೋಗೋದೇ ಇಲ್ಲ, ಗಾಳಿ ಎಲ್ಲ ಇಲ್ಲೇ ಅಡುಗೆ ಮನೇಲಿ ಎಲ್ಲ ಸುತ್ತಾಕೊಂಡ್ಬಿಡುತ್ತೆ. ಹಂಗಾಗಿ ಯಾವಾಗಲೂ ಕಿಟಕಿ ಹಾಕ್ಕೊಂಡೇ ಇರಬೇಕು. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಕುದಿಯೋಕೆ ಬಿಟ್ಟರೆ ಸಾಂಬಾರು ರೆಡಿ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಗಿದೆ. ನಮ್ಮ ಅತ್ತೆ ಇವಾಗ ಎದ್ದು ಬಂದಿದ್ದಾರೆ, ಹುಷಾರಿಲ್ಲ ಅಂತ ಹೇಳಿ ಮಲ್ಕೊಂಬಿಟ್ಟಿದ್ರು. ಹತ್ತುವರೆಗೆ ಇವಾಗ ಬಂದಿದ್ದರು. ಅವರು ಕೂಡ ಬಿಸಿನೀರು ಕಾಯಿಸಿ ಕುಡಿತಾರೆ ಎದ್ದ ತಕ್ಷಣ. ಅವ್ರು ಬಂದು ನೀರು ಕುಡಿದು ಸ್ವಲ್ಪ ಹೊತ್ತಿಗೆ ಮತ್ತೆ ನಮ್ಮ ಅತ್ತೆ ನಮ್ಮ ಮಾವನಿಗಿಬ್ರಿಗೂ ಟೀ ಕೊಡ್ತಾಯಿದ್ದೀನಿ. ನಾನು ಕೂಡ ಎರಡನೇ ಸರಿ ಟೀ ಮಾಡ್ಕೊಂಡು ಕುಡಿತಾಯಿದ್ದೀನಿ. ನಾವೇನು ಹಬ್ಬ ಅಂತೆಲ್ಲ ಏನು ಉಪವಾಸ ಎಲ್ಲ ಇರೋಕ್ಕೆ ಹೋಗಲ್ಲ, ಯಾವುದೇ ಹಬ್ಬ ಎಲ್ಲ ಹಬ್ಬದಲ್ಲೇ ತಿಂತೀನಿ, ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅವಾಗಿನ ಕಾಲದ ಥರ ಅಲ್ಲ. ಹಾಗಾಗಿ ನಾನು ಕೂಡ ಎರಡನೇ ಸರಿ ಟೀ ಮಾಡ್ಕೊಂಡು ಕುಡಿದು ಇವಾಗ ಕೋಸಂಬರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಹೆಸರುಬೇಳೆ ಮತ್ತು ಸೌತೆಕಾಯಿ ಹಾಕ್ಬಿಟ್ಟು ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಮಣೆ ನನಗೆ ಫೇವ್ರೇಟು. ಒಂದೊಂದು ಶಾರ್ಟ್ ವೀಡಿಯೋದಲ್ಲೆಲ್ಲ ಸ್ವಲ್ಪ ಸ್ಟೀಲ್ ಮಣೆಯಲ್ಲಿ ಅದೆಲ್ಲ ಅದು ಟ್ರೇ ತೋರಿಸ್ತಾ ಇದ್ದೀನಿ. ಇದು ನನಗೆ ಫೇವ್ರೇಟ್ ಅಂತ ಹೇಳ್ಬೋದು, ಯಾಕೆಂದರೆ ಚಾಕುನಲ್ಲಿ ಕಟ್ ಮಾಡಿದ್ರೆ ಚಾಕು ಕೂಡ ಹಾಳಾಗಲ್ಲ, ಇದು ಮಣೆ ಕೂಡ ಏನೂ ಆಗಲ್ಲ. ಇದು ಸಾಗವಾನಿ ಮರದ ಒಂದನ್ನು ಮಾಡಿಸಿರೋ ಮಣೆ, ತುಂಬ ಚೆನ್ನಾಗಿ. ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಬೇಕಿತ್ತು, ಅದು ಇದ್ದಿದ್ದೇ ಅಷ್ಟು, ಅದು ಮಣೆ ಇದ್ದಿದ್ದರಿಂದ ಅದು ಅಷ್ಟೇ ಮಾಡಿಸ್ಕೊಂಡಿದ್ದೆ. ತುಂಬಾ ಇಷ್ಟ ಇದು. ವೀಡಿಯೋಗೋಸ್ಕರ ಏನಾದ್ರು ಬೇಕಿದ್ದರೆ ಅದು ಸ್ಟೀಲ್ದಲ್ಲಿ ಟ್ರೇನ ಆರ್ಡ್ರ್ ಹಾಕಿದ್ದಲ್ಲ, ಅದರೆಲ್ಲ ಹಾಕ್ಕೊತೀನಿ. ಇದು ನಾರ್ಮಲಾಗಿ ಅಡುಗೆ ಮಾಡೋದು ತೋರಿಸು ಅಂತ ಹೇಳ್ಬಿಟ್ಟು ಆದರೂ ಮಣೆಯಲ್ಲಿ ಕಟ್ ಮಾಡಿದ್ದೆ. ಇವಾಗ ಒಗ್ಗರಣೆಗೆ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಒಂಚೂರು ಹಿಂಗು ಸೇರಿಸ್ಕೊತಾನೆ, ಒಂದು ಚುಟ್ಕಿ ಮಾತ್ರ, ಜಾಸ್ತಿ ಹಾಕ್ಕೊಬಾರ್ದು, ಚೆನ್ನಾಗಿರ್ತೈತೆ ಕೋಸಂಬರಿ. ಅದು ಕೂಡ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಇವಾಗ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳಿತಾ ಇದ್ದೀನಿ. ಇನ್ನೇನು ಆಯಿತು, ಅಷ್ಟರೊಳಗಡೆ ಪೂಜೆ ಎಲ್ಲ ಆಗಿ ಊಟ ಮಾಡಿದ್ಮೇಲೆ ಮಾಡೋಕ್ಕಾಗಲ್ಲ. ಹಂಗಾಗಿ ಪೂಜೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅಡುಗೆ ಎಲ್ಲ ಆಯಿತು, ಇನ್ನೇನು ಮಾಡ್ಕೊತಾನೆ ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ತೊಳ್ಕೊಂಡು ಇವಾಗ ಏನು ನೈವೇದ್ಯಗೆ ಇಡಬೇಕು.
ಪಾತ್ರೆ ತೊಳೆದಿದ್ದಾಯ್ತು. ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಆಯಿತು. ನೋಡಿ, ಪಾಯಸ ಆವಾಗಲೇ ಎಷ್ಟು ತೆಳ್ಳಗಿತ್ತು, ಸ್ವಲ್ಪ ಆರಿದ ಮೇಲೆ ಚೆನ್ನಾಗಿ ಗಟ್ಟಿಗಾಗುತ್ತೆ. ಸ್ವಲ್ಪ ಕೂಡ ಮಾಡಿದ್ದೆ ನಾನು. ಇವಾಗ ಅನ್ನ ಕೂಡ ಎಲ್ಲ ಆಗಿದೆ. ಅನ್ನ ಮತ್ತು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಏನು ಸಿಂಪಲಾಗಿ ಪಲ್ಯ ಎಲ್ಲ ಏನು ಮಾಡೋಕ್ಕೋಲ್ಲ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಟೊಮೊಟೊ ಹಣ್ಣಿನ ಸಾಂಬಾರು ಮತ್ತು ಪುಳಿಯೋಗರೆ ಅದು ಕೂಡ ಮಾಡ್ಕೊಂಡಿದ್ದೆ. ಸ್ವಲ್ಪ ಪೌಡರ್ ಇತ್ತು ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಹೆಸರುಬೇಳೆ ಮತ್ತು ಸೌತೆಕಾಯಿ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೋಸಂಬರಿ ಮಾತ್ರ, ಸೂಪರಾಗಿತ್ತು. ಇವಾಗ ಇನ್ನೇನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಕೂಡ ಒಂದ್ಸರಿ ಪೂಜೆ ಮಾಡಿ ಆಯಿತು. ಅವರು ಎಡೆ ಎಲ್ಲ ಇಟ್ಬಿಟ್ಟು ಮಾಡಿದ್ರು, ನಮ್ಮದು ಕೂಡ ಪೂಜೆ ಆಯಿತು. ಇವಾಗ ಎಲ್ಲರೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವು ಊಟ ಕೂತ್ಕೊಂಡ್ವಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಯಿತು. ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡೋ ಅಷ್ಟರೊಳಗಡೆ ಇವರಿಗೆ ಮಕ್ಕಳಿಗೆ ಕೂಡ ಹಾಕೊಂಡು ಕೊಟ್ಟಿದ್ದೆ. ಇವರು ಟಿ ವಿ ನೋಡ್ಕೊತ ಕೂತ್ಕೊಂಡು ಊಟನೇ ಮಾಡ್ತಾಯಿರಲಿಲ್ಲ. ಹಂಗಾಗಿ ಟಿ ವಿ ಆಫ್ ಮಾಡಿಬಿಟ್ಟು ಊಟ ಮಾಡೋಕೆ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ಟು ನಾನೇ ಬಂದು ಅವ್ರ ಜೊತೆ ಕೂತ್ಕೊಂಡೆ. ಇಲ್ಲಾಂದರೆ ಊಟನೇ ಮಾಡಲ್ಲ, ಟಿ ವಿ ಹಾಕೊಡ್ಲಿಲ್ಲ ಅಂದರೆ ಊಟ ಮಾಡಲ್ಲ ಅಂತ ಹೇಳ್ತಾರೆ. ಟಿ ವಿ ಹಾಕ್ಕೊಟ್ರೆ ಊಟ ಮಾಡ್ದಂಗೆ ಹಂಗೆ ಕೂತ್ಕೊತಾರೆ. ಹಂಗಾಗಿ ಟಿ ವಿ ಆಫ್ ಮಾಡಿಬಿಟ್ಟು ಮತ್ತೆ ಹಾಕ್ಕೊಂಡು ನಾನು ಅವ್ರ ಜೊತೆ ಕೂಡ ಕೂತ್ಕೊಂಡು ಊಟ ಮಾಡಿದ್ವಿ. ಮಧ್ಯಾಹ್ನದ ಮುಗೀತು. ಮತ್ತು ಇದು ಸಂಜೆದು ಅಂಬು ಹೊಡಿತಾರಲ್ಲ, ಅಂಬು ಅಂತ ಹೇಳ್ತೀವಿ, ಅಂಬು ಕಡಿತಾರಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ ನಾವು. ಸಂಜೆ ಇವಾಗಲೇ ಐದೂವರೆ ಆಗಿತ್ತು ಟೈಮು. ಇನ್ನೇ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ನಾವು ಕೂಡ ಹೋಗೋಣ ಅಂತ ಹೊರಟ್ವಿ. ಬೇಗನೆ ಹೋಗ್ಬೇಕಿತ್ತು, ಬೇಗನೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಅಷ್ಟರಲ್ಲೆಲ್ಲ ಮಕ್ಕಳೆಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ ನಾವು. ಸಖತ್ ರಶ್ ಇತ್ತು, ಟ್ರಾಫಿಕ್ ಇತ್ತು, ಅಲ್ಲೇ ತುಂಬ ದೂರನೇ ಗಾಡಿಗಳು ನಿಲ್ಲಿಸ್ಬೇಕಿತ್ತು. ಇದು ನಮ್ಮ ಮನೆಯವ್ರು ಸಂಜೆ ಹೋಗಿದ್ರು, ವೀಡಿಯೋ ಮಾಡ್ಕೊಂಬಂದಿದ್ರು. ಹಂಗಾಗಿ ನಾವೆಲ್ಲ ಮಕ್ಳು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು.
ಇಲ್ಲೆಲ್ಲರೂ ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು ಎಲ್ಲರೂ ಬಂದು ಸೇರ್ತಾರೆ. ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟು ಎಲ್ಲರೂ ಪೂಜೆ ಎಲ್ಲ ಮಾಡ್ಕೊತಾರೆ. ಆ ಯಡಿಯೂರಪ್ಪನ ಮಗ ಆಗಿರ್ಬೋದು, ತುಂಬ ಜನ ಅವರು ಇವರೆಲ್ಲ ಸೇರ್ಕೊಂಡಿದ್ರು. ಈ ಸರಿ ಎಷ್ಟು ಜನ ಸೇರಿತ್ತಂದರೆ ಸಿಕ್ಕಾಪಟ್ಟೆ ಜನ ಸೇರಿಬಿಟ್ಟಿತ್ತು. ನಮಗೆ ಹೆದ್ರಿಕೆನಾಗೋದು, ಕಾಲು ತುಳಿತದಲ್ಲೇ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳಲ್ಲ, ಅದನ್ನೆಲ್ಲ ನೆನೆಸ್ಕೊಂಡ್ಬಿಡ್ತಿದ್ವಿ. ಯಾಕೆಂದರೆ ಅಷ್ಟು ರಶ್ ಇತ್ತು. ಆಚೆ ಸರಿ ಎಲ್ಲ ಸ್ವಲ್ಪ ಬೇಗ ಬಂದಿದ್ವಿ, ಜಾಗ ಹಿಡ್ಕೊಂಡು ನಿಂತ್ಬಿಟ್ಟಿದ್ವಿ. ಈ ಸರಿ ಆಗಲೇ ಇಲ್ಲ, ಸಖತ್ ಚೆನ್ನಾಗಿ ತುಂಬ ಚೆನ್ನಾಗಿ ಕೂಡ ಇತ್ತು. ಸ್ವಲ್ಪ ಸೈಡ್ ಸೈಡಲ್ಲಿ ನಿಂತ್ಕೊಂಡು ಎಲ್ಲರೂ ಆ ಕಡೆ ಈ ಕಡೆ ನಿಂತ್ಕೊಂಡ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಇದು ಬನ್ನಿ ಕಟ್ಟಿದ ತಕ್ಷಣವೇ ರಾವಣಗೆ ಪಟಾಕಿ ಎಲ್ಲ ಇಟ್ಟಿರ್ತಾರೆ, ರಾವಣ ಸುಡ್ತಾರೆ. ಅದು ನೋಡೋಕ್ಕೆ ಒಂದು ಖುಷಿ. ಅಲ್ಲಿಂದ ಆದ ತಕ್ಷಣ ನೆಕ್ಸ್ಟು ದೇವ್ರ ಮೆರವಣಿಗೆಗಳು, ಅಷ್ಟು ಮೆರವಣಿಗೆಗಳೆಲ್ಲ ಹೋಗ್ತವೆ. ಅವಕ್ಕೂ ಕೂಡ ಕೈ ಮುಕ್ಕೊಂಡು ಬನ್ನಿ ಎಲ್ಲ ಇಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಅಷ್ಟೊಂದು ರಶ್ ಇತ್ತು ಜನ. ಇವಾಗಲೇ ಎಂಟು ಗಂಟೆ ಎಂಟೂವರೆ ಆಗ್ತಾಯಿದೆ. ಜನ ಎಲ್ಲ ಫುಲ್ ಖಾಲಿ ಇದ್ರು. ನಮಗೆ ಅಷ್ಟೊಂದು ರಶಲ್ಲಿ ವಾಪಸ್ ಹೋಗೋಕ್ಕಾಗ್ದೇ ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಆ ನೂಕು ನುಗ್ಲಲ್ಲಿ ಹೋಗೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಒಂದೊಂದೇ ಮೆ ದೇವ್ರುಗಳೆಲ್ಲ ಟ್ಯಾಕ್ಟರ್ಗಳೆಲ್ಲ ಫುಲ್ ಖಾಲಿ ಅದು. ನಾವು ಹೋಗಿ ಲಾಸ್ಟಲ್ಲಿ ಅಲ್ಲಿ ತನಕ ಇದ್ವಿ. ಇದು ರಾವಣ ಸುಟ್ಟಿದ್ದ ಜಾಗ ನೋಡಿ ಎಲ್ಲ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ಇನ್ನೇನು ಹೊರಟ್ವಿ. ಅಲ್ಲಿಂದ ಬರ್ತಾ ಶಿವನ ದೇವಸ್ಥಾನ ಓಪನ್ ಇತ್ತು ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ಹೇಗಿತ್ತು ಅಂತ. ಹಾಗೆ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.